ಎಲ್ಲರಿಗೂ ನಮಸ್ಕಾರಗಳು ಹಾಗೂ ದ ಪ್ರಾಪರ್ಟಿ ಗುರು ಶೋಗೆ ವೆಲ್ಕಮ್ ಸ್ವಾಗತ ಡಿಯ ಫ್ರೆಂಡ್ಸ್ ಇವತ್ತು ಅಂಜನಾಪುರ ಟೆಂತ್ ಬ್ಲಾಕ್ನಲ್ಲಿ ಒಂದು ಫೋರ್ಟಿ ಬೈ ಸಿಕ್ಸ್ಟಿ ಸೈಟ್ನ ಲಿಸ್ಟ್ ಮಾಡ್ತಾ ಇದ್ದೇವೆ ಬನ್ನಿ ನೋಡೋಣ ಯಾವ ರೀತಿ ಇದೆ ಅಂತ ಫ್ಲ್ಯಾಟ್ ಲ್ಯಾಂಡ್ ಒಳ್ಳೆಯ ಸಮತಟ್ಟು ಜಾಗ ಆಗಿದ್ದು ಫಾರ್ಟಿ ಬೈ ಸಿಕ್ಸ್ಟಿ ವೆಸ್ಟ್ ಫೇಸಿಂಗ್ ಸೈಟ್ ಇದು ಅಂಜನಾಪುರ ಟೆಂತ್ ಬ್ಲಾಕ್ನಲ್ಲಿದೆ ಬಸ್ ಡಿಪೋಗೆ ತುಂಬ ಹತ್ತಿರ ಝೂಮ್ ಇನ್ ಮಾಡಿದ್ರೆ ನಿಮ್ಗೆ ಕಾಣಿಸ್ತಾ ಇರೋದು ವೆಹಿಕಲ್ಲು ಅದು ಏಯ್ಟಿ ಫೀಟ್ ರೋಡ್ ಅಂಜನಾಪುರ ಏಯ್ಟಿ ಫೀಟ್ ರೋಡ್ ಜಸ್ಟ್ ಹಂಡ್ರೆಡ್ ಮೀಟರ್ಸ್ ಅವೇ ಫ್ರಮ್ ದ ಸೈಟ್ ವೆಸ್ಟ್ ಫೇಸಿಂಗ್ ಫಾರ್ಟಿ ಬೈ ಸಿಕ್ಸ್ಟಿ ವೈಡ್ ರೋಡ್ ನಲವತ್ತಡಿಗಿಂತ ಸ್ವಲ್ಪ ಜಾಸ್ತಿ ಇದೆ ರೋಡ್ ಬಿಡುತ್ತೆ ಬನ್ನರ್ಘಟ್ಟ ರೋಡ್ ಜಸ್ಟ್ ಟು ಟು ತ್ರೀ ಮಿನಿಟ್ಸ್ ಕನಕ್ಪುರ ರೋಡ್ ಏಯ್ಟ್ ಟು ಟ್ವೆಲ್ ಮಿನಿಟ್ಸ್ You can check out this wonderful property located in Anjanapura 10th block, just 2 minutes away from Banerghatta main road, 100 meters away from 80 feet Anjanapura road and metro currently being Kanakpura road, the closest one, 12 minutes away. Dotkal sandra and Vajrali are at equidistant. Upcoming metro is in Meenakshi mall which is reachable in 10 minutes. For more information regarding this property, connect with the property guru on the numbers given on the screen. Keep watching our channel for more videos like this and do not forget to subscribe. Thank you, have a nice day.